ಹಾಯ್ ಫ್ರೆಂಡ್ಸ್, ಸೀರಿಯಲ್ ಸಂತೆ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದು ವೀಕಿಂದ ವಿಡಿಯೋ ಬಂದಿಲ್ಲ, ಕ್ಷಮಿಸಿ. ನಾವೆಲ್ಲ ಔಟ್ ಹೊರಗೆ ಊರಿಗೆ ಹೋಗಿದ್ವಿ, ಹಂಗಾಗಿ ಹಾಕೋಕ್ಕಾಗಲಿಲ್ಲ. ಸೊ ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೀನು ಬಾರಿಗೆ ಬರ್ತಾಳೆ. ಬಾರಿಗೆ ಬಂದಾಗ ಬಾರ್ ಸಪ್ಲೈಯರ್ನ ಕೇಳ್ತಾಳೆ. ಬಾರ್ ಸಪ್ಲೈಯರ್ ಬಂದುಬಿಟ್ಟು, ಮೇಡಮ್ ಯಾರು ಬೇಕಿತ್ತು ಅಂತ ಕೇಳ್ತಾರೆ. ಆವಾಗ ಮೀನಾ, ಅಣ್ಣ ಓನರ್ ಬೇಕಿ ನೋಡಬೇಕಿತ್ತು ಅಂತ ಹೇಳ್ತಾಳೆ ಮೀನಾ. ಆಗ ಬಾರ್ ಸಪ್ಲೈಯರು ಇರಿ ಬರ್ತಾರೆ ಅಂತಾರೆ. ನಂತರ ಓನರ್ ಹೊರಗೆಯಿಂದ ಬರ್ತಾರೆ. ಸಪ್ಲೈಯರ್ ಬಾಯಿ, ಮೇಡಮ್ ಇವರೇ ಓನರ್ ಅಂತಾರೆ. ಅದಕ್ಕೆ ಮೀನಾ, ಸರ್ ನಮಸ್ತೆ ಅಂತ ಹೇಳ್ತಾಳೆ ಓನರ್ಗೆ. ಓನರ್, ಹಾಂ ಹೇಳಮ್ಮ, ಏನು ಏನಂತ ಅಂತ ಹೇಳಿ ಕೇಳ್ತಾನೆ. ಆಗ ಮೀನಾ, ಎರಡು ದಿನದ ಮುಂಚೆ ನಮ್ಮ ಮನೆಯವರು ಇಲ್ಲಿಗೆ ಬಂದಿದ್ದರು ಅಂತಾಳೆ. ಓನರ್, ಓ ಯಾಕೆ ಮನೆಗೆ ಬಂದಿಲ್ವಾ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡಮ್ಮ ಅಂತ ಓನರ್ ಹೇಳ್ತಾರೆ. ಹಾಗೆ ಮೀನಾ, ಅದರಲ್ಲಿ ಸರ್ ನಾವು ಅದಲ್ಲ ಸರ್, ನಮ್ಮ ಮನೆಯವರು ಇಲ್ಲಿಗೆ ಬಂದು ಕುಡಿದು ಕಾರ್ ಓಡಿಸ್ಕೊಂಡು ಹೋಗಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್ ಅಂತ ಹೇಳ್ತಾನೆ ಹೇಳ್ತಾಳೆ ಮೀನಾ. ಅದಕ್ಕೆ ಓನರ್, ಓಹೋ ಆ ವಿಡಿಯೋ ನಿನ್ನ ಗಂಡಂದೇನಾ ಅಂತಾರೆ. ಆ ಮೀನಾ ಹೌದು ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಓನರು, ಆ ವಿಡಿಯೋ ಒಂದಾಗಿಂದ ಬಂದಾಗಿಂದ ನಮ್ಮ ಬಾರ್ಗೆ ಕೆಟ್ಟ ಹೆಸರು ಬಂದಿದೆ ಕಣಮ್ಮ, ಯಾಕಾದರೂ ಇಂಥವ್ರು ಬರ್ತಾರೋ ನಮ್ಮ ಬಾರಿಗೆ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ, ಸರ್ ಸರ್ ನಾನು ಹೇಳೋದು ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್, ಅವರು ಅವತ್ತು ಇಲ್ಲಿಂದ ಬಂದಿದ್ದು ಬ ಇಲ್ಲಿಗೆ ಬಂದಿದ್ದೇನೋ ನಿಜಾನೇ, ಆದರೆ ಅವರು ಕುಡಿದು ಇರಲಿಲ್ಲ ಸರ್, ಯಾರೋ ಅವರು ಕುಡಿದು ಕಾರು ಓಡಿಸ್ತಾರೆ ಅಂತ ತಪ್ಪಾಗಿ ವಿಡಿಯೋ ಮಾಡಿ ಹಾಕಿದ್ದಾರೆ, ಅದನ್ನು ನೋಡಿ ಪೊಲೀಸ್ನವರು ಕಾರ್ ತೊಗೊಂಡು ಹೋಗಿದ್ದಾರೆ, ಈಗ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಕುಡಿದು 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 ಕಾರು ಓಡಿಸುವಾತ ತಪ್ಪು ನನ್ನ ಗಂಡ ಯಾವತ್ತೂ ಮಾಡಲ್ಲ ಸರ್ ಅಂತ ಹೇಳ್ತಾಳೆ. ಸರ್ ಅವರಿಗೆ ಗೊತ್ತಿರೋದು ಕಾರು ಓಡಿಸೋದು ಒಂದೇ ಸರ್ ಅಂತಾಳೆ. ನಾ ಸರ್ ನಮ್ಮ ಇಡೀ ಜೀವನವೇ ಅದರ ಮೇಲೆ ಡಿಪೆಂಡ್ ಆಗಿದೆ ಸರ್ ಅಂತಲೂ ಹೇಳ್ತಾಳೆ. ಅದಕ್ಕೆ ಬಾರ್ ಓನರ್ ಬಂದ್ಬಿಟ್ಟು, ಅದಕ್ಕೆ ನಾನೇನಮ್ಮ ಮಾಡಲಿಕ್ಕಾಗುತ್ತೆ, ಹಾಂ ಬಾರಿಗೆ ಬಂದವರು ಯಾರಮ್ಮ ಕುಡಿದೇ ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ಮೀನಾ, ಸರ್ ನಮ್ಮ ಮನೆಯವರು ಕುಡ್ದಿಲ್ಲ ಸರ್, ನೀವು ಮನಸ್ಸು ಮಾಡಿದ್ರೆ ಸತ್ಯ ಏನು ಅಂತ ಕಂಡುಹಿಡಿಬೋದು ಸರ್ ಅಂತ ಹೇಳ್ತಾಳೆ. ಅದಕ್ಕೆ ಓನರ್ ಹೇಳ್ತಾರೆ, ನಾನು ಹೇಗಮ್ಮ ಕಂಡುಹಿಡಿಯೋಕ್ಕಾಗತ್ತೆ ಅಂತ ಕೇಳ್ತಾರೆ. ಅದಕ್ಕೆ ಮೀನಾ, ಸರ್ ನಿಮ್ಮ ಬಾರಲ್ಲಿ ಎಲ್ಲ ಕಡೆಯೂ ಸಿ ಸಿ ಕ್ಯಾಮ್ರಾ ಇದೆ, ಅದನ್ನು ನೋಡಿ ಸತ್ಯ ಏನು ಅಂತ ತಿಳ್ಕೊಬೋದಲ್ಲ ಸರ್ ಅಂತ ಹೇಳ್ತಾಳೆ. ಓನರು, ವ್ಯಾಪಾರ ಮಾಡೋ ಟೈಮಲ್ಲಿ ಏನಮ್ಮ ನಿಮ್ಮ ಹಿಂಸೆ ಅಂತಾರೆ. ಹೋಗಮ್ಮ ಸುಮ್ಮನೆ, ನಾನೇನು ಮಾಡೋಕ್ಕಾಗಲ್ಲ ಅಂತಲೂ ಹೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಸರ್ ಸರ್ ಪ್ಲೀಸ್ ಸರ್, ನಿಮಗೆ ಕೈ ಮುಗೀತೀನಿ ಸರ್ ಅಂತಾಳೆ. ಅವರು ಕುಡಿದಿಲ್ಲ ಅಂದರೂ ಯಾರೂ ನಂಬುತ್ತಿಲ್ಲ, ಇಡೀ ಊರೇ ಅವರಿಗೆ ಅವಮಾನ ಮಾಡ್ತಿದೆ ಸರ್, ನನ್ನನ್ನು ನಿನ್ನ ಮಗಳು ಅಂದ್ಕೊಂಡು ಸಹಾಯ ಮಾಡಿ ಸರ್, ಎಷ್ಟು ಮನೆಗಳು ಹಾಳಾಗ್ತಿದ್ದು ಇಲ್ಲಿ ಬಂದವ್ರನ್ನ ಸಂತೋಷಪಡಿಸಿ ಕಳಿಸ್ತೀರಾ, ಮೊದಲನೇ ಸರಿ ಬಂದು ಮನೇನ ಮನೆಯತನದವನ ಮರ್ಯಾದೆನ ಕಾಪಾಡಿದ ಪುಣ್ಯ ನಿಮಗೆ ಸಿಗುತ್ತೆ ಸರ್, ಪ್ಲೀಸ್ ಸರ್, ಆಗಲ್ಲ ಅಂತ ಮಾತ್ರ ಹೇಳಿಬಿಡಿ ಅಂತೇಳಿ ಮೀನಾ ಕೇಳ್ಕೊತಾಳೆ ಬಾರ್ ಓನರ್ನ. ಅದಕ್ಕೆ ಬಾರ್ ಓನರ್ ಬಂದು, ನಿನ್ನನ್ನು ಹೀಗೆ ನೋಡ್ತಿದ್ರೆ ನನಗೂ ಬೇಜಾರಾಗ್ತಿದೆ ಅಂತ ಹೇಳ್ತಾ ಸಪ್ಲೈಯರ್ ಬಾಯ್ ಸಂತೋಷ ಸಂತೋಷ್ನನ್ನು ಕೂಗುತ್ತಾನೆ. ನಂತರ ಸಂತೋಷನಿಗೆ ಸಿ ಸಿ ಟಿ ವಿದು ಮೊನ್ನೆ ವಿಡಿಯೋಗಳನ್ನು ಸ್ವಲ್ಪ ತೋರಿಸಿ ಇವರಿಗೆ ಅಂತ ಹೇಳ್ತಾನೆ ಓನರ್. ಅದಕ್ಕೆ ಸಪ್ಲೈಯರ್ ಬಾಯ್ ಸರಿ ಅಣ್ಣ ಅಂತ ಹೇಳಿ ಹೋಗ್ತಾರೆ. ಸರಿ ಮೀನಾ ಇಲ್ಲಿ ತುಂಬ thanks sir ಅಂತ ಹೇಳ್ತಾಳೆ ಬಾರ್ ಓನರ್ಗೆ. ಬಾರ್ ಓನರು ಇರಲು ಹೋಗಮ್ಮ, ನಿನಗೆ ಹೇಳಿದ ಹಾಗೆ ಇಲ್ಲಿಗೆ ಬರೋರೆಲ್ಲ ಮಾಡೋದು ತುಂಬ ಹಾಳು ಮಾಡುವವರೇ, ಮನೆ ಉದ್ಧಾರ ಮಾಡೋಕೆ ಬಂದಿದೀಯಾ ಅಂತೀಯ, ಸಹಾಯ ಮಾಡೋಣ ಹೋಗಮ್ಮ, ಕೌಂಟರ್ ಹತ್ತಿರ ಹೇಳಿ ಅವರು ತೋರಿಸ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಸಪ್ಲೈಯರ್ ಬಾಯ್ ಮೇಡಮ್ ನಾಲ್ಕು ಡೇಸ್ ಬ್ಯಾಕು ವಿಡಿಯೋನ ಅಂತ ಕೇಳ್ತಾನೆ. ಮೀನಾ ಹೌದಣ್ಣ ಹೌದಣ್ಣ ಅಂತಾಳೆ. ಮಧ್ಯಾಹ್ನ ಹನ್ನೆರಡು ಮೂವತ್ತು ಆಸುಪಾಸು ಅಂತಾಳೆ. ಆವಾಗ ಸಪ್ಲೈಯರ್ ಬಾಯ್ ಬಂದು ವಿಡಿಯೋ ನೋಡಿ ಅವರು ಬಂದು ಕೂತಿದ್ದಾರೆ ಅಷ್ಟೇ, ಕುಡ್ದಿಲ್ಲ ಅಂತಾನೆ. ನೀರು ಮಿಕ್ಸ್ ಮಾಡ್ತಾ ಇದ್ದಾರೆ ಮಿಡ್ತಾ ಮಾಡ್ತಾ ಇದ್ದಾರೆ ಅಂತಾರೆ ಮೇಡಮ್, ಅವರು ಯಾರಿಗೋ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ತಾನೆ. ಅದಕ್ಕೆ ಮೀನಾ ಅಣ್ಣ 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 ಅಲ್ಲಿ ಒಬ್ಬರು ವಿಡಿಯೋ ಮಾಡ್ತಾ ಇದ್ದಾರಲ್ಲ ನೋಡಿ ಅಂತಾಳೆ. ನಂತರ ಮೀನಾ ಅಣ್ಣ ಸ್ವಲ್ಪ ವಿಡಿಯೋನ ಪಾಸ್ ಮಾಡಿ ಅಂತಾಳೆ. ಅಣ್ಣ ಇವನು ಕಾಗೆ ಸುಬ್ಬ, ಇವನು ದೊಡ್ಡ ಪೊರೋಡಿ ಅಣ್ಣ, ಅವನು ಮಾಡಿದ ತಪ್ಪನ್ನು ನಮ್ಮನೆಯವರು ಕೇಳಿದ್ದಕ್ಕೆ ಅವರ ಮೇಲೆ ಕೋಪ ಅವನಿಗೆ, ಅದಕ್ಕೆ ಈ ರೀತಿ ಎಲ್ಲ ವಿಡಿಯೋ ಎಲ್ಲ ವಿಡಿಯೋಗಳನ್ನು ಮಾಡಿ ಇದನ್ನು ಅವರಿಗೆ ಬೇಕಾದ ರೀತಿ ಬದಲಾಯಿಸಿ ನಮ್ಮ ಮನೆಯವರನ್ನು ಸಿಕ್ಕಾಕಿಕೊಳ್ಳುವ ಹಾಗೆ ಮಾಡಿದ್ದಾನೆ ಅಂತ ಹೇಳ್ತಾಳೆ. ಅಣ್ಣ ನಾನೊಂದು ನಂಬರ್ ಹೇಳ್ತೀನಿ, ಆ ನಂಬರ್ಗೆ ವಿಡಿಯೋ ಅವರಿಗೆ ಶೇರ್ ಮಾಡ್ತೀರಾ ಅಂತಲೇ ಕೇಳ್ತಾಳೆ. ಸಪ್ಲೈಯರು ವಿಡಿಯೋ ಕಳಿಸಿದ್ದೀನಿ ನೋಡಮ್ಮ ಅಂತ ಹೇಳ್ತಾನೆ, ಕಳಿಸ್ತಾನೆ ಕಳಿಸ್ತೀನಿ ಅಂತ ಹೇಳ್ತಾನೆ. ಮೀನಾ ಓಕೆ thanks ಅಂತಾಳೆ. ಮೀನಾ ಮೀನಾ ರವಿಗೆ ಫೋನ್ ಮಾಡಿ, ರವಿ ನಿನ್ನ ಫೋನಿಗೆ ಒಂದು ಒಂದು ವಿಡಿಯೋ ಕಳಿಸಿದ್ದೀನಿ, ಅದನ್ನು ತಗೊಂಡು ನಿಮ್ಮಣ್ಣ ಆಟೋ ಕಾರ್ ಸ್ಟ್ಯಾಂಡು ಬಾ ಅಂತ ಹೇಳ್ತಾಳೆ. ಅದಕ್ಕೆ ರವಿ ಸರ್ ಯಾಕೆ ಅತ್ತಿಗೆ ಅಂತ ಏನಾಯಿತು ಅಂತ ಕೇ ಅಂತಾನೆ. ಅದಕ್ಕೆ ಮೀನಾ ಮೊದಲು ನೀನು ಬಾ ರವಿ ಅಂತಾಳೆ. ನೀನು ನಾನು ನಿನಗೆ ಆಮೇಲೆ ಹೇಳ್ತೀನಿ ಅಂತ ಹೇಳ್ತಾಳೆ ರವಿ. ಅದಕ್ಕೆ ರವಿ ಓಕೆ ಅತ್ತಿಗೆ ಅಂತ ಹೇಳ್ಬಿಟ್ಟು ಅಂತಾನೆ. ಸರಿ ಅಲ್ಲಿ ಸೂರ್ಯ ಇಲ್ಲಿ ಸೂರ್ಯ ಅವರು ಫೈನ್ ಕಟ್ತಿದ್ದೀನಿ ಅಂದರೂ ಬಿಡಲಿಲ್ಲ, ಕಾಲಿಗೆ ಬೀಳ್ತೀನಿ ಅಂದರೂ ಹೇಳಿದರು ಏನೂ ಮಾಡಲಿಲ್ಲ. ನಾನು ಅಷ್ಟು ದಿನ ಕಾರಲ್ಲೇ ಇದ್ದೆ ಇದ್ದೆ ಕಾರ್ಗೆ ಏನೋ ಶೇ ಆಗೋಗುತ್ತೆ ಅಂತ ಭಯ ಆಗ್ತಿದೆ ಕಣ್ರೋ ಅಂತ ಫ್ರೆಂಡ್ಸ್ ಹತ್ರ ಹೇಳ್ತಾ ಇರ್ತಾನೆ, ಶೇರ್ ಮಾಡ್ತಾ ಇದ್ದಾನೆ. ಕಾರ್ ಸ್ಟೇಷನ್ ಹತ್ರ ಇದ್ದರೆ ಏನು ಆಗಲ್ಲ, ಹೋಗೋರು ಹೋಗಲ್ಲ ಬಿಡು ಅಂತ ಹೇಳ್ತಾ ಇರ್ತಾರೆ ಫ್ರೆಂಡ್ಸು. ಅದಕ್ಕೆ ಏ ಲಾಸ್ಟ್ ಟೈಮ್ ನೋಡಿಲ್ವೇನೋ ಇಂಜಿನ್ನೇ ಒಡೆದು ಹಾಕಿಬಿಟ್ಟಿದ್ರು ಅಂತಲೇ ಹೇಳ್ತಾನೆ. ಅದು ಸರಿ, ಆಮೇಲೆ ಅವರು ಹೇಳಿದ್ದನ್ನೆಲ್ಲ ಕೇಳಬೇಕು, ಅವರಿಗೆ ಟೀ ತಂದು ಕೊಡಂದರೆ ಟೀ ಕೊಡಬೇಕು, ಎಲ್ಲ ಕೆಲಸನೂ ಮಾಡಬೇಕು ಪೊಲೀಸರ ಹತ್ರ ಅಂತ ತುಂಬ ಬೇಜಾರಿಂದ ಹೇಳ್ತಾ ಇರ್ತಾನೆ.
ಹೇಳ್ಕೊತಾ ಇರ್ತಾನೆ. ಹೇಳ್ಕೊತಾ ಇದ್ದಾಗ ಸೂರ್ಯ ನೋಡಿರಲ್ಲ. ಸೂರ್ಯನ ಫ್ರೆಂಡ್ಸು ರವಿ ರವಿನ ನೋಡಿ, ಸೂರ್ಯ ನಿಮ್ಮ ತಮ್ಮ ಬರ್ತಾ ಇದ್ದಾನೆ ನೋಡು ಅಂತಾನೆ. ಸೂರ್ಯ ಅದಕ್ಕೆ, ಅಯ್ ಯಾಕಪ್ಪ ಅಡ್ಡ ಬರ್ತಿದ್ದಾನಲ್ಲ ಅಂತೇಳಿ ಕೇಳ್ತಾನಲ್ಲ, ಬಿಟ್ಟು ಯಾಕೋ ಬಂದೆ ಕೆಲಸನೆಲ್ಲ ಬಿಟ್ಬಿಟ್ಟು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಅತ್ತಿಗೆ ಫೋನ್ ಮಾಡಿ ಇಲ್ಲಿಗೆ ಬರೋಕೆ ಹೇಳಿದರು ಅಂತ ಹೇಳ್ತಾನೆ ಸೂ ರವಿ. ಅದಕ್ಕೆ ಆ ಪೌಡ್ರಮ್ಮ ಸೂರ್ಯ ಬಂದು ಆ ಪೌಡ್ರಮ್ಮದ್ದು ಇನ್ನೇನು ಕೆ ಅಂತೆ ಗೋಳು. ರವಿ ಅದಕ್ಕೆ ರೋಹಿಣಿ ಅತ್ತಿಗೆ ಅಲ್ಲಪ್ಪ ಮೀನಾ ಅತ್ತಿಗೆ ಅಂತ ಹೇಳ್ತಾನೆ. ಅದೇ ಟ್ಯಾಂಗ್ ಮೀನಾ. ಅದೇ ಟೈಮ್ಗೆ ಮೀನಾ ಅಲ್ಲಿಗೆ ಅಲ್ಲಿಗೆ ಬರ್ತಾಳೆ. ಬ ಟೈಮ್ಗೆ ಬರ್ತಾಳೆ. ಬಂದು ತಪ್ಪು ಬಂದು ತಪ್ಕೋತಾಳೆ ಸೂರ್ಯನನ್ನು. ಆ ಸಮಯದಲ್ಲಿ ಎಲ್ಲರೂ ಹಿಂತಿರುಗುತ್ತಾರೆ. ಆಗ ಸೂರ್ಯ, ಏ ಮೀನಾ ಯಾಕೆ ಅಳ್ತಾ ಇದೀಯಾ ಅಂತಾನೆ. ಆಗ ಮೀನಾ, ನನ್ನನ್ನು ಕ್ಷಮಿಸಿ ಬಿಡಿ, ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋಕ್ಕೆ ಬಂದ ನನಗೆ ಆಗಲಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ಯಾವ ವಿಷಯದ ಬಗ್ಗೆ ಮಾತನಾಡ್ತಿದ್ದೀಯಮ್ಮ ಅಂತಾನೆ. ಆಗ ಅದಕ್ಕೆ ಮೀನಾ, ನೀವು ಕುಡಿದು ಕಾರು ಓಡಿಸಿಲ್ಲ ಅಂತ ಹೇಳಿದರೆ ನಾನು ನಿಮ್ಮನ್ನು ನಂಬಲಿಲ್ಲ, ತಪ್ಪು ಮಾಡಿ ಬಿಟ್ಟೆ ರೀ ಅಂತಾಳೆ. ಆಗ ರವಿನೂ ಕೂಡ ಸರಿ ಸೂರ್ಯ, ಸಾರಿ ಸೂರ್ಯ ಅಂತಾನೆ. ನಾನು ನಿನ್ನ ನಂಬ ನಂಬಲಿಲ್ಲ ಕಣೋ ಅಂತಾನೆ. ಆಗ ಸೂರ್ಯ, ನಾನು ಹೇಳಿದಾಗ ನಂಬದೇ ಇರೋದು ಇವಾಗ ನಂಬಿ ಬಿಟ್ಟಿರೋದು ಅಂತಾನೆ. ಆಗ ಸೂರ್ಯ, ಈಗ ಹೆಂಗಪ್ಪ ಇಷ್ಟು ದಿನ ಕುಡಿತಾರೆ ಕುಡಿತಾರೆ ಅಂತಾರೆ, ಈಗಿದ್ದಂಗೆ ಹೆಂಗಪ್ಪ ಗೊತ್ತಾಯಿತು ನಮಗೆ ಕುಡ್ದಿಲ್ಲ ಅಂತ ಅಂತೇಳಿ ಮಾತಾಡ್ತಾನೆ. ಆಗ ರವಿ, ಆ ಅತ್ತಿಗೆ ಪ್ರೂವ್ ಮಾಡಿದ್ದಾರೆ ಕಣೋ ನೀ ಕುಡ್ದಿಲ್ಲ ಅನ್ನೋದನ್ನ ಅಂತ ಹೇಳ್ತಾನೆ. ಅದು ಹೇಗೆ ಅಂತ ಹೇಳಿ ಕೇಳ್ತಾ ಇದ್ದಾಗ ಅತ್ತಿಗೆ ಬಾರಿಗೆ ಹೋಗ್ಬಿಟ್ಟು ಅಲ್ಲಿ T V C C T V ಫುಟೇಜ್ನ ತೆಗೆಸ್ಬಿಟ್ಟು ಅಲ್ಲಿ ಎಲ್ಲ ಪ್ರೂವ್ ಮಾಡಿದ್ದಾರೆ ನೀನು ಕುಡ್ದಿಲ್ಲ ಅನ್ನೋದನ್ನ, ಇದು ಇದು ಸಿ ಸಿ ಇದರಲ್ಲಿ ವಿಡಿಯೋ ಮಾಡಿರೋದು, ಅದನ್ನು ಎಡಿಟ್ ಮಾಡಿರೋದು ಅದು ಗೊತ್ತಾಗ್ತದೆ ಅಂತ ಹೇಳ್ತಾನೆ. ಸೂರ್ಯ ಶಾಕಾಗಿ ನಿಲ್ತಾನೆ. ಅತ್ತಿಗೆ ಪ್ರೂವ್ ಮಾಡಿಬಿಟ್ರು ನೀನು ಕುಡ್ದಿಲ್ಲ ಅನ್ನೋದನ್ನು ಸೊ ರವಿನೂ ಹೇಳ್ತಾನೆ. ಆವಾಗ ಎಲ್ಲ ಶಾಕಾಗಿ ನಿಂತ್ಕೊತಾರೆ. ಆಗ ಯಾರು ಎಡಿಟ್ ಮಾಡಿದ್ದು ಅಂತೇಳಿ ವಿಡಿಯೋ ನೋಡ್ತಾ ಇರ್ತಾರೆ. ಆವಾಗ ಕಾಗೆ ಸುಬ್ಬು ಅಂತ ಗೊತ್ತಾಗುತ್ತೆ. ಆವಾಗ ಮೀನಾ ಬಂದು, ನನ್ನ ಗಂಡನ ಎಲ್ಲರೂ ಸೇರಿ ಟ್ರ್ಯಾಪ್ ಮಾಡಿದ್ದಾರೆ, ನೀವು ಎಷ್ಟೇ ಕುಡ್ದಿಲ್ಲ ಕುಡ್ದಿಲ್ಲ ಅಂತಂದ್ರೂ ನಾವು ತಪ್ಪು ಮಾಡಿಬಿಟ್ವಿ, ನಾವು ಎಲ್ಲರೂ ಮಾತಾಡ್ದಂಗೆ ನಾನು ಮಾತಾಡ್ಬಿಟ್ಟೆ, ಸಾರಿ ರೀ ಅಂತೇಳಿ ಮೀನಾ ಅಂತಾಳೆ. ಸಾರಿ ರೀ, ಕ್ಷಮಿಸ್ಬಿಡ್ರಿ, ನಿಮ್ಮನ್ನು ನಂಬಲಿಲ್ಲಲ್ಲ ನಾನು, ಅದಕ್ಕೆ ನನಗೆ ಬೇಜಾರಾಗ್ತದೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಸೂರ್ಯ ಇದ್ದವನು ಅದಕ್ಕೆ ಸಾರಿ ಅಂತ ಹೇಳಿದಾಗ ಅದಕ್ಕೆ ಸೂರ್ಯ ಇದ್ದವನು, ಏ ಬಿಡಮ್ಮ, ಕೆಟ್ಟೋಗಿರೋ ಗಡಿಯಾರದ ಥರ ಟೇಪ್ ರಿಕಾರ್ಡ್ ಥರ ಒಂದೇ ಮಾತನ್ನ ರಿಪೀಟ್ ರಿಪೀಟ್ ಹೇಳ್ತಾನೆ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ನೀವು ಅಷ್ಟು ಸರಿ ಹೇಳಿದರೂ ನೀವು ಸುಳ್ಳು ಹೇಳಲ್ಲ ಅನ್ನೋದು ನನಗೆ ನನ್ಗೆ ಬರಲಿಲ್ಲ, ಮನಸ್ಸಿಗೆ ಬರಲಿಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ ಬಂದ್ಬಿಟ್ಟು, ನನಗೂ ಅದೇ ಬೇಜಾರಾಗ್ತಾ ಇದ್ದಾರೆ ಇರೋದಮ್ಮ, ಪ್ರಪಂಚನೇ ಬೇ ಏನೇ ಅಂದ್ಕೊಂಡ್ರೂ ನೀನು ಮೀನಾ ನೀನು ನಂಬಲಿಲ್ಲಲ್ಲ ಕಣೆ, ಅದಕ್ಕೆ ನನಗೆ ಬೇಜಾರಾಗ್ತಿದ್ದಾರೆ ಕಣೆ ಅಂತ ಹೇಳ್ತಾನೆ ಸೂರ್ಯ. ಅದಕ್ಕೆ ಮೀನಾ, ನನ್ನ ಜೊತೆಗೆ ಎಲ್ಲರಿಗೂ ಗೊತ್ತಾಗಬೇಕ್ರಿ ಇದು, ನೀವು ತಪ್ಪು ಮಾಡಿಲ್ಲ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆವಾಗ ಫ್ರೆಂಡ್ಸ್ ಹತ್ರ ಎಲ್ಲರಿಗೂ ಹೇಳಿಬಿಟ್ಟು ಈ ವಿಡಿಯೋನ ನೆಟ್ಟಲ್ಲಿ ಹಾಣ ಫ್ರೆಂಡ್ಸ್ ಹತ್ರ ಮೊಬೈಲ್ ಇಸ್ಕೊಂಬಿಟ್ಟು ರವಿಗೆ ಹೇಳ್ತಾಳೆ, ಈ ವಿಡಿಯೋನ ಎಲ್ಲ ನೆಟ್ಟಲ್ಲಿ ಹಾಕ್ಬಿಡ್ರಿ, ನೆಟ್ಟಲ್ಲಿ ಹಾಕಿ ಈ ಎಲ್ಲರಿಗೂ ಗೊತ್ತಾಗಬೇಕು, ಇಡೀ ಪ್ರಪಂಚಕ್ಕೆ ಗೊತ್ತಾಗಬೇಕು ಇವ್ರಿಗೆ ತಪ್ಪು ಮಾಡಿಲ್ಲ ಅನ್ನೋದು ಅಂತ ಹೇಳ್ಬಿಟ್ಟು ಎಲ್ಲನೂ ಇದರಲ್ಲಿ ಆನ್ಲೈನಲ್ಲಿ ಹಾಕಿ ಅಂತೇಳಿ ಮಾಡ್ತಾರೆ. ಆವಾಗ ರವಿ ಬಂದು, ಅಣ್ಣ ನೀನು ಮಾತಾಡು, ಸೂರ್ಯ ನೀನು ಮಾತಾ ರವಿ ಬಂದು ಸೂರ್ಯ ನೀನು ಮಾತಾಡಬೇಕು, ನೀನು ಆನ್ಲೈನಲ್ಲಿ ಮಾತಾಡ್ಬಿಟ್ಟು ಎಲ್ಲರಿಗೂ ನೀವು ತಪ್ಪು ಮಾಡಿಲ್ಲ ಅನ್ನೋದು ಪ್ರೂವ್ ಮಾಡಬೇಕು ಅಂತ ಹೇಳ್ತಾಳೆ. ನಿಮ್ಮ ಬೆನ್ನಿಂದ ನಾನಿರ್ತೀನಿ, ನೀವು ಮಾತಾಡಲೇಬೇಕು ಅಂತ ಹೇಳ್ಬಿಟ್ಟು ಮೀನಾ ತುಂಬ ಫೋರ್ಸ್ ಮಾಡ್ತಾಳೆ. ಯಾವ ವಿಡಿಯೋ ನಿಮ್ಮ ಜೀವನನ ಹಾಳು ಮಾಡ್ತೋ ಆ ವಿಡಿಯೋ ನೀವು ಕಳ್ಕೊಂಡಿರೋದನ್ನ ಎಲ್ಲದನ್ನೂ ವಾಪಸ್ ಬರೋ ಥರ ಮಾಡಬೇಕು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅದಕ್ಕೆ ರವಿ ಬಂದ್ಬಿಟ್ಟು, ಸೂರ್ಯ ನಿಂತ್ಕೊ ನೀನು, ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ರವಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ಸೂರ್ಯಂದ. ಸೂರ್ಯ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎಲ್ಲರಿಗೂ ನಮಸ್ಕಾರ, ಸೋಷಿಯಲ್ ಮೀಡಿಯಾದಲ್ಲಿ ನಂದೊಂದು ವಿಡಿಯೋ ಬಂದಿತ್ತು, ಕ್ಷಮಿಸ್, ನಾನು ಕಾರ್ ಡ್ರೈವರು, ನನ್ನ ತಲೆ ಮೇಲೆ ಸಿಡ್ಲೇ ಬಿದ್ದಂಗಾಗಿತ್ತು ಅಂತ ಹೇಳ್ಬಿಟ್ಟು ಏನೋ ಎಲ್ಲರೂ ಬೈಕೋಬೋದು, ಏನು ಕುಡಿದು ತೂರಾಡಿ ಕಾರ್ ಓಡಿಸಿ ಎಲ್ಲ ಕೆಲಸ ಮಾಡಿದೆಯಲ್ಲೋ ಬಡ್ಡಿ ಮಗನೇ, ನಿನಗೆ ಹಿಂಗೆ ಆಗಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಂದು ಬೈತಾ ಇರ್ತಾರೆ. ಆದರೆ ನಾನು ಸತ್ಯ ಮಾಡಿ ಹೇಳ್ತೀನಿ, ನಾನು ಸತ್ಯ ಮಾಡಿ ಹೇಳ್ತೀನಿ, ನಾನು ಅವತ್ತು ಕುಡ್ದಿರಲಿಲ್ಲ. ನಮ್ಮ ಮನೆಯವರು ಸೇರಿಸಿ ಯಾರೂ ನಂಬಲಿಲ್ಲ. ಯಾಕೆ ಅಂದರೆ ನಾನು ಆವಾಗವಾಗ ಕುಡಿತಾ ಇರೋದು ನಮ್ಮ ಮನೆಯವ್ರಿಗೆ ಗೊತ್ತಿತ್ತು. ಹಾಗಾಗಿ ನಮ್ಮ ಮನೆಯವರು ಆ ಕೆಲಸ ಮಾಡಿರ್ಬೋದು ಅಂತೇಳಿ ಎಲ್ಲರನ್ನೂ ನಂಬಿದ್ರು ನಂಬಿದ್ರು ಅಂತೆಲ್ಲ ಹೇಳ್ತಾನೆ ಸೂರ್ಯ ಜ ಸೋಷಿಯಲ್ ಮೀಡಿಯಾದಲ್ಲಿ. ಅಣ್ಣಂದ್ರ ಸತ್ಯ ಮಾಡಿ ಹೇಳಿ, ಈ ವಿಡಿಯೋ ನೋಡೋರಲ್ಲಿ ಒಂದಿಷ್ಟು ಜನ ಕುಡಿಯೋರು ಇರ್ತೀರ, ಕುಡಿತೀರ ಅಂದ ಮಾತ್ರಕ್ಕೆ ಕುಡಿದು ಕೆಲಸ ಮಾಡ್ತೀರಾ ಅಂತ ಅರ್ಥನ? ನಾನು ಹಂಗೇನೆ ನಾಲ್ಕು ಜನ ಪ್ರಾಣನ ಹಿಂದೆ ಮುಂದೆ ಇಟ್ಕೊಂಡು ಅಕ್ಕಪಕ್ಕ ಇಟ್ಕೊಂಡು ಕೆಲಸ ಮಾಡೋಣ. ನಾನು ಕೆಲಸ ಮಾಡೋ ಅನ್ನೋದಕ್ಕೆ ಇನ್ನೊಬ್ಬರು ಪ್ರಾಣ ಹಿಂಡೋದಿಲ್ಲ. ನಾನು ನನ್ನ ಕಾರು ನನ್ನ ಅನ್ನ ಹಾಕೋದದು. ಆ ಕಾರ್ನ ನನ್ನ ಹೆಂಡತಿ ನನಗೋಸ್ಕರ ಹಗಲು ರಾತ್ರಿ ಹೂ ಕಟ್ಟಿ ಮಾರಿ ನನಗೆ ಕಾರ್ ಕೊಡಿಸಿರೋದು ಅಂತ ಹೇಳ್ತಾನೆ. ನಾನು ಕುಡಿದು ಕಾರ್ ಓಡಿಸ್ತದೆ ಅಂತ ಪೊಲೀಸವರು ನನ್ನ ಕಾರ್ನ ಸೀಜ್ ಮಾಡಿ ತೊಗೊಂಡೋಗಿದ್ದಾರೆ. ಆದರೆ ನಾನು ನಿಜವಾಗ್ಲೂ ಕುಡ್ದಿಲ್ಲ ಅನ್ನೋದು ನೀವು ನೋಡೋ ಈ ವಿಡಿಯೋದಿಂದ ನಿಮಗೆ ಗೊತ್ತಾಗುತ್ತೆ. ಒಬ್ಬ ಪೊರ್ಕಿ ನನ್ನ ಮಗ ನನ್ನ ಹಿಡ್ಮ ನನ್ನ ಮೇಲಿರೋ ಇದಕ್ಕೆ ಸೇಡಿಗೆ ವಿಡಿಯೋನ ಎಡಿಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿದ್ದಾನೆ. ಆ ವಿಡಿಯೋ ನೋಡಿ ನನಗೆ ಹೆಂಗೆ ಶಾಪ ಕೊಟ್ಟರೋ ಈ ವಿಡಿಯೋ ನೋಡಿ ನನಗೆ ಶಾಪ ವಿಮೋಚನೆ ಮಾಡಿ ಅಂತ ನಾನು ಕೇಳ್ಕೊತೀನಿ ಅಂತ ಸೂರ್ಯ ಎಲ್ಲ ಹೇಳ್ತಾನೆ. ಅದಕ್ಕೆ ಇದು ಇದು ನನ್ನ ಒಬ್ಬನ ಸಮಸ್ಯೆ ಅಲ್ಲ, ನನ್ನ ನನ್ನ ಥರ ಎಲ್ಲ ಸುಮಾರು ಜನ ಸಮಸ್ಯೆ. ಒಂದು ನ್ಯೂಸ್ ಒಂದು ವಿಡಿಯೋನ ಬಂದರೆ ಅದು ಸರಿನಾ ತಪ್ಪಾ ಅಂತ ನೋಡದೆ ಶೇರ್ ಮಾಡ್ತೀರಾ.
ಶೇರ್ ಮಾಡ್ತೀರಾ, ಕಮೆಂಟ್ ಮಾಡೋ ಮೂಲಕ ತೋರಿಸ್ಕೊಂಬಿಡ್ತೀರ. ಮಾಡದೆ ಮಾಡದೇ ಇರೋ ತಪ್ಪಿಗೆ ವಂಶವೃಕ್ಷನೆಲ್ಲ ಜಾಲಾಡ್ಬಿಡ್ತೀರ. ಅದನ್ನು ಓದೋ ನಿರುಪ ನಿರಪರಾಧಿ ಮನಸ್ಸುಗಳು ಏನಾಗುತ್ತೆ ಅಂತ ಒಂದು ಸಾರಿ ಯೋಚನೆ ಮಾಡಿ. ನೀವು ಕಮೆಂಟು ಮಾಡಲ್ಲ, ಶೇರ್ ಮಾಡಲ್ಲ. ನಾನು ಒಳ್ಳೆ ವ್ಯಕ್ತಿ ಅಂತ ನಾನು ಹೇಳ್ಕೊತಾ ಇಲ್ಲ ನಿಮಗೆ. ನೀವ್ಯಾರು ಕೆಟ್ಟೋರಾಗಬೇಡಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ಆ ವಿಡಿಯೋ ನೋಡಿ ಪೊಲೀಸ್ನವರು ನನ್ನ ಕಿತ್ಕೊಂಡ್ಬಿಟ್ಟಿದ್ದಾರೆ. ಈಗ ಈ ವಿಡಿಯೋ ನೋಡಿ ಯಾರಿಗೆ ಏನು ಸಹಾಯ ಮಾಡೋ ಶಕ್ತಿ ಇದೆಯೋ ನನಗೆ ಗೊತ್ತಿಲ್ಲ, ಆದರೆ ಶಕ್ತಿ ಇರೋರು ನನ್ನ ಕಾರನ್ನು ನನಗೆ ಕೊಡಿಸ್ಬಿಡಿ ಅಂತ ಕೇಳ್ಕೊತಾನೆ ವಿಡಿಯೋದಲ್ಲಿ. ನನ್ನ ಒಂದೇ ರಾತ್ರಿಯಲ್ಲಿ ನನ್ನ ಹೆಂಡತಿ ಐನೂರು ಹಾರ ಕಟ್ಟಿ ನನಗೆ ಆ ಕಾರನ್ನು ಕಳಿಸಿದಾಳೆ ಅಂತ ಹೇಳ್ತಾನೆ. ಇವಳೇ ನನ್ನ ಹೆಂಡ್ತಿ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾ ಮುಂದೆ ಕರ್ಕೊಂಬರ್ತಾನೆ. ಇವಳು ನನ್ನ ಮೇಲೆ ನಂಬಿಕೆ ಇಟ್ಟು ಯಾವುದು ತಪ್ಪು ಮಾಡಿಲ್ಲ ಅಂತೇಳಿ ಪ್ರೂವ್ ಮಾಡಿದಾಳೆ ನನ್ನ ಹೆಂಡ್ತಿ. ಇಂಥ ಹೆಂಡ್ತಿ ನನಗೆ ಸಿಕ್ಕಿದ್ದು ನನ್ನ ಪುಣ್ಯ ಅಂತ, ನಾನು ಯಾವುದೋ ಜನ್ಮದಲ್ಲಿ ಮಾಡಿದ ಪುಣ್ಯ ಅಂತ ಹೇಳ್ತಾನೆ. ಇಡೀ ಪ್ರಪಂಚ ನಮ್ಮನ್ನು ನಂಬಬೇಕಾಗಿಲ್ಲ, ಆದರೆ ನಾವು ಯಾರು ನಮ್ಮ ಪ್ರಪಂಚ ಅಂತ ಅಂದ್ಕೊಂಡಿರ್ತೀವೋ ಅವ್ರು ನಮ್ಮನ್ನು ನಂಬಿದರೆ ಸಾಕು ಅಂತ ಹೇಳ್ತಾನೆ. ಒಂದು ಹೆಣ್ಣು ಹುಡುಗಿ ಆಗಿದ್ದರು ಬಾರ್ ಮುಂದೆ ನಿಂತು ಓನರ್ನ ಬೇಡಿಕೊಂಡು ಒರ್ಜಿನಲ್ ತಗೊ ವಿಡಿಯೋ ತೊಗೊಂಬಂದ್ಬಿಟ್ಟು ನನ್ನ ನನ್ನ ನಿರಪರಾಧಿ ಅಂತ ಪ್ರೂವ್ ಮಾಡಿಬಿಟ್ಲು. ಸಮಸ್ಯೆ ಅಂತ ಬಂದರೆ ಮನೆಯವರ ಹಂಗೆ ಬೇರೆ ಯಾರೂ ಬರಲ್ಲ. ನನ್ನ ಇಷ್ಟು ಸಹಾಯ ಮಾಡಿದ ನನ್ನ ಹೆಂಡ್ತಿಗೆ I love you ಅಂತ ಹೇಳ್ಬಿಟ್ಟು ಹೇಳ್ತೀನಿ ಹೇಳ್ತೀನಿ I love you ಅಂತ ಹೇಳ್ತಾನಲ್ಲ ಸೂರ್ಯ, ಅದನ್ನು ಅಯ್ಯೋ ರವಿ ಡಿಲೀಟ್ ಮಾಡೋ, ಇದನ್ನೆಲ್ಲ ಹೇಳ್ಬಿಟ್ನಲ್ಲ ಸಾರಿ ಡಿಲೀಟ್ ಮಾಡೋ ಡಿಲೀಟ್ ಮಾಡೋ ಅಂತ ಹೇಳ್ಬಿಟ್ಟು ಕೇಳ್ಕೊತಾನೆ ರವಿನ ಸೂರ್ಯ. ಆವಾಗ ಡಿಲೀಟ್ ಮಾಡಲ್ಲ ಕಣೋ ನಾನು ಅಂತ ಹೇಳ್ಬಿಟ್ಟು ಅವನು ಓಡ್ಸಾಡ್ತಿರ್ತಾನೆ ಅವನ್ನ. ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಹೇಳ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಬೇಜಾರು ಇದು ಮಾಡ್ಕೊತ ನಗಾಡ್ಕೊತ ಬಿಡ್ತಾರೆ. ಅಲ್ಲಿಗೆ ಅವ್ರ ಸೀನ್ ಮುಗಿಯುತ್ತೆ. ಇಲ್ಲಿ ಹೂ ಕಟ್ಟೋಕ್ಕೆ ಅಂತೇಳಿ ಕನಕ ಮತ್ತು ಅವರಮ್ಮ ಅಂದರೆ ಮೀನಾ ಮಾ ಅಮ್ಮ ಮತ್ತು ತಂಗಿ ಹೂ ಕಟ್ತಾ ಇರ್ತಾರೆ. ಆವಾಗ ವಿಡಿಯೋ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುತ್ತೆ. ಅವರು ನೋಡು ಅಂತ ಹೇಳ್ಬಿಟ್ಟು ಹೂ ಕಟ್ತಾ ಇರೋ ಜನ ಎಲ್ಲ ನೋಡಿಬಿಟ್ಟು ತೋರಿಸ್ತಾರೆ. ಅದನ್ನು ಅವರು ಏನೇನು ವಿಡಿಯೋ ಮಾಡಿರ್ತಾರೋ ಅದನ್ನೆಲ್ಲ ನೋಡ್ತಾರೆ. ಅದಕ್ಕೆ ಮನೆಯವರಲ್ಲಿ ಅಲ್ಲಿ ಹೂ ಕಟ್ತಾರಲ್ಲ, ನಮ್ಮ ಮೀನಾ ಕೊನೆಗೂ ನಮ್ಮ ಗಂಡ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಿದಾಳೆ ಅಂತ ಹೇಳ್ಬಿಟ್ಟು ಮಾತಾಡ್ತಾರೆ. ಆವಾಗ ಅವರಮ್ಮ ಬ ಮೀನವರಮ್ಮ ಬಂದ್ಬಿಟ್ಟು ಕೊನೆಗೂ ನಮ್ಮ ಮೀನಾ ಪ್ರೂವ್ ಮಾಡಿದಾಳಲ್ಲ, ಒಟ್ಟು ನಮ್ಮ ಅಳಿಯಂದ್ರು ಕೆಟ್ಟವರಲ್ಲ ಅಂತ ಪ್ರೂವ್ ಆಗಿದೆಯಲ್ಲ, ಅದೇ ನನಗೆ ಖುಷಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಕನಕ ಬಂದ್ಬಿಟ್ಟು ಮೀನಾ ತಂಗಿ, ಓ ಕೆಲವೊಂದು ಅವಿಕಿ ವೈಕಿಗಳು ಈ ಥರ ಮಾತಾಡ್ತಾರೆ, ನಮ್ಮ ಭಾವ ಏನು ತಪ್ಪು ಮಾಡಿಲ್ಲ ಅಂತ ಗೊತ್ತಾಯ್ತಲ್ಲ, ಅದೇ ನಮಗೆ ಖುಷಿ ಅಂತ ಹೇಳ್ತಾರೆ. ಇಲ್ಲಿ ಅಲ್ಲಿಗೆ ಅಲ್ಲಿ ಮುಗೀತಿ. ಇಲ್ಲಿ ರಂಗನಾಥ್ ಅಂದರೆ ಸೂರ್ಯನ ಅಪ್ಪಂಗೆ ಯಾರೋ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಮಗ ಸೋಷಿಯಲ್ ಮೀಡ್ಯಾದಲ್ಲಿ ಆನ್ಲೈನಲ್ಲಿ ಮಾತಾಡ್ತಾ ಇದ್ದಾನೆ ನೋಡಿ ಅಂತ ಹೇಳ್ಬಿಟ್ಟು. ಆವಾಗ ಸರಿ ಹೌದಾ ಸೂರ್ಯ ಬರ್ತಾ ಇದ್ದಾನೆ ನೋಡ್ತೀನಿ ಅಂತ ಹೇಳ್ಬಿಟ್ಟು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ರಂಗನಾಥ. ಆ ವಿಡಿಯೋ ನೋಡಿ ಅವನು ಖುಷಿ ಆಗುತ್ತೆ.
ರಂಗನಾಥು ಮಗ ನಿರಪರಾಧಿ ಅಂತ ಗೊತ್ತಾಗಿದ್ದು ಖುಷಿಗೆ ಹತ್ಕೊಂತ ಖುಷಿ ಪಡ್ತಾನೆ. ಒಂದು ಹಳೆದೆಲ್ಲ ನೆನೆಸ್ಕೊಂತಾನೆ ಸೂರ್ಯನ ಬಗ್ಗೆ. ಇಲ್ಲಿಗೆ ಇವ್ರ ಸೀನ್ ಮುಗಿಯುತ್ತೆ. ಇಲ್ಲಿ ಸೂರ್ಯ, ರವಿ ಮತ್ತು ಮೀನಾ ಎಲ್ಲರೂ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಕಾರ್ ಕೊಡೋಕೆ ಅಂತಲೇ ಫೋನ್ ಮಾಡಿರೋದು, ಬನ್ನಿ ಅಂತ ಹೇಳ್ಬಿಟ್ಟು ಸೊ ಮೀನಾ ಹೇಳ್ತಾಳೆ. ಸೂರ್ಯ, ಮೀನಾ, ರವಿ ಪೊಲೀಸ್ ಸ್ಟೇಷನ್ ಒಳಗೆ ಬರ್ತಾರೆ. ಆವಾಗ ಪೊ ಪೊಲೀಸ್ನವರು ನೀವೇ ಅಲ್ವಾ ಮೀನಾ ಅವರು ಇವ್ರ ಹೆಂಡ್ತಿ ಅಂತ ಹೇಳಿ ಹೇಳ್ತಾನೆ ಪೊಲೀ ಪೊಲೀಸು. ಅದಕ್ಕೆ ಹೌದು ಅಂತ ಹೇಳ್ತಾರೆ. ನೀವು ಟೀ ಕುಡಿತೀರ ತಾನೇ ಅಂತ ಹೇಳಿ ಪೊಲೀಸ್ ಕೇಳ್ತಾನೆ. ಕಾಫಿ ಹೇಳಲಾ ಟೀ ಕೊಡಲಾ ಅಂತ ಹೇಳ್ಬಿಟ್ಟು ಪೊಲೀಸು ಕೇಳ್ತಾರೆ. ಅದಕ್ಕೆ ಅದೆಲ್ಲ ಏನು ಬೇಡ ಸರ್, ಅದೆಲ್ಲ ಏನು ಬೇಡ ಸರ್, ಸೂರ್ಯ ನೀವು ಕಾರ್ ಕೀ ಕೊಟ್ಟರೆ ಸಾಕು ಅಂತ ಹೇಳ್ತಾನೆ. ಆಗ ಅದಕ್ಕೆ ಕೊಡ್ತೀನಪ್ಪ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಮೀನನ್ಗೆ ನೀವೇನು ಓದಿದ್ರಮ್ಮ ಅಂತ ಕೇಳ್ತಾನೆ. ಅದಕ್ಕೆ ಆ ಮೀನಾ ಬಂದ್ಬಿಟ್ಟು ನಾನು ಪಿ ಯು ಸಿ ಓದಿದ್ದೀನಿ ಅಂತ ಹೇಳ್ತಾಳೆ ಪೊಲೀಸ್ ಸ್ಟೇಷನಿಗೆ. ಆಗ ಪೊಲೀಸರು ಬಂದ್ಬಿಟ್ಟು ಏನಮ್ಮ ನೀನು ಆ ಬಾರೊಳಗೆ ಹೋಗೋಕೆ ನಿನಗೆ ಭಯ ಆಗಲಿಲ್ವಾ, ನಿನ್ನ ಧೈರ್ಯ ಮೆಚ್ಚಲೇಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಅದಕ್ಕೆ ನಮ್ಮ ಮನೆಯವರು ನಿರುಪದಿ ಅನ್ನೋದ ಜಗತ್ತಿಗೆ ಪ್ರೂವ್ ಮಾಡಬೇಕಿತ್ತು, ಅದೇ ನನ್ನ ತಲೆಯಲ್ಲಿದ್ದಿದ್ದು ಅಂತೇಳಿ ಮೀನಾ ಹೇಳ್ತಾಳೆ. ಅದಕ್ಕೆ ಸೂ ಆ ಸೂರ್ಯನ್ನೇ ಆ ಸು ಸತಿ ಸೂರ್ಯನ್ನೇ ಇದು ಮಾಡ್ದಾಳ ಸುಲೋಚನ ಥರ ನೀವು ಕಾಣಿಸ್ತಾ ಇದೆಯಮ್ಮ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಹೇಳ್ತಾರೆ. ಅದಕ್ಕೆ ಖುಷಿ ಪಡ್ತಾರೆ ಎಲ್ಲರೂ. ಸೂರ್ಯ ನೀನು ಅದೃಷ್ಟವಂತ ಕಣ, ನೀನು ಈ ಸತ್ಯ ಏನೋ ಅಂತ ನೀನು ಮೀನಾ ಕಂಡುಹಿಡಿದೇ ಇದ್ದಿದ್ರೆ ನನ್ನ ಜೀವನ ಬೀದಿ ಪಾಲಾಗಿರ್ತು ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದಕ್ಕೆ ಪೊಲೀಸ್ನವ್ರು ಬಂದ್ಬಿಟ್ಟು ನನ್ನಿಂದನೂ ತಪ್ಪಾಗಿದೆ ಕ್ಷಮಿಸ್ಬಿಡು ಅಂತಲೂ ಹೇಳ್ತಾನೆ ಪೊಲೀಸರು. ಅದಕ್ಕೆ ಎಲ್ಲರನ್ನೂ ತಪ್ಪು ಮಾಡಂಗೆ ಮಾಡಿಬಿಡುತ್ತೆ, ಕ್ಷಮಿಸ್ಬಿಡಪ್ಪ ನಮ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ್ರು ಅಷ್ಟ್ರಿಗೂ ಟೀ ತರಿಸ್ತಾರೆ, ಅವ್ರಿಗೆ ಟೀ ಕುಡಿತಾರೆ. ಮೀನಾ ಸೂರ್ಯ ಎಲ್ಲ ಟೀ ಕುಡಿತಾರೆ. ಪೊಲೀಸ್ನವ್ರು ಟೀ ತರಿಸಿರ್ತಾರೆ. ಅದಕ್ಕೆ ರವಿ ಬಂದವನು, ಸರ್ ನೀವು ಕಾರ್ನ ಸೀಜ್ ಮಾಡೋಕ್ಕೆ ಮುಂಚೆ ರವಿ ಕುಡ್ದಿದ್ದಿಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡಿಬಿಟ್ರೆ ಇದು ರಗಳನೇ ಇರ್ತಾರಲ್ಲ ಅಂತೇಳಿ ರವಿ ಹೇಳ್ತಾನೆ. ಆಗ ಪೊಲೀಸ್ನವರು ಏನಪ್ಪ ಮಾಡೋದು ನಾವು, ಜನ ಸೋಷಿಯಲ್ ಮೀಡಿಯಲ್ಲಿ ವಿಡಿಯೋ ಬರ್ತಿದ್ದಂಗೆ ಜನ ಪ್ರಶ್ನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ, ಕಮಿಷನಿಂದ ಇದು ಬರ್ತಾ ಇರುತ್ತೆ, ಹಾಗಾಗಿ ನಾವು ಏನು ಮಾಡೋಕ್ಕಾಗಲ್ಲ, ಹಾಗಾಗಿ ಪ್ರೆಜರ್ ಬರೋದ್ರಿಂದ ನಾವು ಮಾಡಲೇಬೇಕಾಯಿತು ಅಂತ ಹೇಳ್ತಾನೆ. ಅದಕ್ಕೆ ಅಷ್ಟೊತ್ತಿಗೆ ಕಾಗೆ ಸುಬ್ಬನ್ನ ಕರ್ಕೊಂಬರ್ರೋ ಅವನ್ನ ಫಸ್ಟು ಅಂತ ಹೇಳ್ಬಿಟ್ಟು ಹೇಳ್ತಾರೆ ಪೊಲೀಸ್ನವರು. ಕಾಗೆ ಸುಬ್ಬನ್ನ ಕರ್ಕೊಂಬರ್ತಾರೆ ಹೇಳ್ಬಿಟ್ಟು ಪೊಲೀಸ್ನವ್ರ ಹತ್ರ, ನೋಡಿ ಅಮ್ಮ ಇವರೇನಾ ಇವ್ರು ವಿಡಿಯೋ ತೆಗ್ದಿದ್ದು ಅಂತ ಹೇಳಿ ಮೀನನ್ನ ಕೇಳ್ತಾರೆ. ಹೌದು ಸರ್, ಈ ಪೊರ್ಕಿನೇ ಕೇಳಿದ್ದು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಅದಕ್ಕೆ ಸರ್ ಏನೋ ಕುಡಿದು ಡ್ರೈವಿಂಗ್ ಮಾಡ್ತಾರೆ ಅಂತ ಬಟ್ ನಾನೇನು ಎಡಿಟ್ ಮಾಡಿಲ್ಲ ಸರ್, ಏನೋ ಒಂದು ಸೋಷಿಯಲಾಗಿ ಒಳ್ಳೇದು ಮಾಡೋಣ ಅಂತ ಹೋದೆ ಸರ್, ಅದು ಹಿಂಗಾಗುತ್ತೆ ಅಂತ ಗೊತ್ತಾಗಲಿಲ್ಲ ಅಂತೇಳಿ ಕಾಗೆ ಸುಬ್ಬ ಹೇಳ್ಕೊಂತಾನೆ. ಅದಕ್ಕೆ ಇವ್ರ ಕಡೆಯಿಂದ ಸೊ ಕಾಗೆ ಸುಬ್ಬ ಕಡೆಯಿಂದ ಒಂದು ಲಕ್ಷ ರೂಪಾಯಿ ನಿಮಗೆ ಕೊಡಿಸ್ತೀನಿ ದುಡ್ಡು, ನೀವು ಕೇಸ್ ತೊಗೋತೀರಾ ವಾಪಸ್ ಅಂತ ಹೇಳಿ ಪೊಲೀಸ್ನವ್ರು ಕೇಳ್ತಾರೆ. ಅದಕ್ಕೆ ಇಲ್ಲ ಸರ್ ಬೇಡ, ಈ ಪಾಪ ನನ್ನ ಮಗನ ದುಡ್ಡು ಇವನ ಹತ್ರನೇ ಇರಲಿ, ನಮಗೆ ದುಡ್ಡು ಬೇಡ ಸರ್ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆವಾಗ ಪೊಲೀಸ್ನವರು ಇವನ ಮೇಲೆ ಎಫ್ ಐ ಆರ್ ರೆಡಿ ಮಾಡಿರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಕಾಗೆ ಸುಬ್ಬ ಬಂದ್ಬಿಟ್ಟು, ಸರ್ ಏನೋ ಗೊತ್ತಾಗದೆ ಮಾಡಿಬಿಟ್ಟೆ ಸರ್, ಇದೊಂದು ಸತಿ ಬಿಟ್ಬಿಡಿ ಸರ್, ಬಿಟ್ಬಿಡಿ ಸರ್ ಅಂತ ಹೇಳ್ತಾನೆ. ಅವ್ನು ತಳ್ಳಿ ಲಾಕಪ್ಪಿಗೆ ಅಂತ ಹೇಳ್ಬಿಟ್ಟು ಕಾಗೆ ಸುಬ್ಬನ ತಳ್ಳಕ್ಕೆ ಹೇಳ್ತಾರೆ. ಆವಾಗ ಸೂರ್ಯ ಬಂದ್ಬಿಟ್ಟು, ಸರ್ ನನ್ನ ಕಾರ್ಗೆ ಕೊಟ್ಬಿಟ್ರೆ ನನಗೆ ಹೆಲ್ಪ್ ಆಗುತ್ತೆ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಮೀನಾ ಬಂದ್ಬಿಟ್ಟು, ಮಾಡೋದೆಲ್ಲ ಮಾಡಿಬಿಟ್ಟು ನನ್ನ ಭಾರಿ ದೊಡ್ಡ ಕುಡ್ಕನ ಥರ ನಮ್ಮ ನಂತೆಲ್ಲ ಮಾತಾಡ್ಬಿಟ್ಟ, ಹಾಂ ಸರಿ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಕಾಗೆ ಸುಬ್ಬ ನನ್ನ ಹತ್ರನೇ ಬಂದು ಮಾತಾಡ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೋಗ್ಬಿಟ್ಟು ಕಾಗೆ ಸುಬ್ಬಂಗೆ ಸರಿಯಾಗಿ ಹೊಡಿತಾನೆ, ಹಿಡ್ಕೊಂಡು ಜಡಿತಾನೆ ಕಾಗೆ ಸುಬ್ಬನ್ನ. ಅದಕ್ಕೆ ಪೊಲೀಸ್ನವರು ಪೊಲೀಸ್ನವರು ಸೂರ್ಯ ಏನಯ್ಯ ಸ್ಟೇಷನಲ್ಲೆಲ್ಲ ರೌಡಿಸಮ್ ಮಾಡ್ತಾ ಇದೀಯ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನನ್ನ ಹೆಂಡ್ತಿ ಹೊಡಿಬೇಕು ಅಂತ ಹೇಳ್ಬಿಟ್ಟು ಆಸೆ ಪಟ್ಲು, ಅದಕ್ಕೆ ರಪ್ಪ ರಪ್ಪ ಅಂತ ಒಂದು ನಾಲ್ಕು ಹೊಡೆದೆ ಅಂತ ಹೇಳ್ತಾನೆ ಸೂರ್ಯ. ಅವ್ನು ಫಸ್ಟ್ ಲಾಕಪ್ಪಿಗೆ ಹಾಕ್ರಿ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಬಂದು ಜೋರು ಮಾಡ್ತಾರೆ. ಆಮೇಲೆ ಅವ್ನು ಕರ್ಕೊಂಡು ಹೋಗ್ತಾರೆ. ಸ್ಟೇಷನೆಲ್ಲ ಏನೋ ನಿಂದು ಬಾರೋ ಅಂತ ಹೇಳ್ಬಿಟ್ಟು ರವಿ ಎಳ್ಕೊಂಡು ಹೋಗ್ತಾನೆ. ರವಿ ಮೀನಾ ಎಳ್ಕೊಂಡು ಹೋಗ್ತಾರೆ ಹೊರಕ್ಕೆ. ಸರ್ ನನ್ನ ಕೀ ಕೊಡಿ ಸರ್ ಅಂತ ಹೇಳ್ಬಿಟ್ಟು ಸೂರ್ಯ ಕೇಳ್ತಾನೆ. ಅದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಬಂದುಬಿಟ್ಟು ಸೈನ್ ಹಾಕ್ಬಿಟ್ಟು ಕೀ ಕೊಡ್ತಾರೆ, ಇಸ್ಕೋತಾನೆ ಕೀನ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಗಿಯುತ್ತೆ. Thank you for watching. Share ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Thank you friends.